ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಮ್ಮ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ. ಕರ್ನಾಟಕದಲ್ಲಿ ರಸ್ತೆ ಸಾರಿಗೆ ಸಂಸ್ಥೆ ಅಂದರೆ ಭಾಳ ಮುಖ್ಯವಾದದ್ದು. ಅದಕ್ಕೆ ಅಷ್ಟು ಮಹತ್ವ ಬೇರೆ ಏನಿಲ್ಲ. ಈ ಸಂಸ್ಥೆ ಬೆಳೆಯಬೇಕಂದ್ರೆ ಸಾರಿಗೆ ನೌಕರರು ಭಾಳ ಮುಖ್ಯ, ಚಾಲಕರು ನಿರ್ವಾಹಕರು ಭಾಳ ಮುಖ್ಯ. ಇಂತಹ ಒಂದು ಮಹಾ ಸಾಧನೆಯಲ್ಲಿ ಇರುವ ಚಾಲಕ ನಿರ್ವಾಹಕರಿಗೆ ಯಾವ ರೀತಿ ಗೌರವ ಸಿಗ್ತಾ ಇದೆ ಅಂದರೆ ಅದು ಹೇಳಕ್ಕೆ ಅಸಾಧ್ಯ. ಇಂಥ ಒಂದು ಘಟನೆ ಇವತ್ತು ಸಂಸ್ಥೆಯಲ್ಲಿ ನಡೀತಾ ಇದೆ ನೋಡಿ. ಚಾಲಕ ನಿರ್ವಾಹಕರಿಗೋಸ್ಕರ ಹಲವಾರು ಯೋಜನೆಗಳನ್ನ ಸರ್ಕಾರ ಜಾರಿಗೆ ತರ್ತಾ ಇದೆ.
ಸಾರ್ವಜನಿಕರೇ,
ಅವರಿಗೆ ಹಲವಾರು
ಕರ್ತವ್ಯದ ಮೇಲಿರುವ ಸಂಸ್ಥೆಯ ಚಾಲನಾ ಸಿಬ್ಬಂದಿಯೊಂದಿಗೆ ದಯವಿಟ್ಟು ಸೌಜನ್ಯತೆಯಿಂದ ವರ್ತಿಸಿರಿ.
ಕರ್ತವ್ಯ ನಿರತ.
ಲಕ್ಷ್ಮಣ ಸಾಹೇಬರು ಯಾರನ್ನು ಯಾವತ್ತೂ ಒಂದು ಮಾತು ಏಕವಚನದಲ್ಲಿ ಮಾತಾಡಿಲ್ಲ. ಎಲ್ಲ ನೌಕರರನ್ನು ಮಕ್ಕಳಂತೆ ಕಾಣ್ತಾರೆ. ಆದರೆ ಬೆಂಗಳೂರು ಕೇಂದ್ರೀಯ ವಿಭಾಗ 6ನೇ ಘಟಕದಲ್ಲಿ ಇರುವ ATS Netravati madam ಅವರು ಹೇಗೆ ನೌಕರರ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ ನೋಡಿ.
ಬರ್ತಾರೆ. Hello madam.
ನಿನ್ನೆನೆ ಹೇಳಿದೀನಿ, ಹೋಗಿ ಅಲ್ಲಿ ಮಾಗಡಿ ರೋಡ್ಗೆ. ಯಾಕೆ ತಲಗಿಲ್ಲ ಕೆಟ್ಟಿದ್ಯಾ? ಯಾಕೆ ಯಾವನ್ ಹೇಳ್ಕೊಟ್ಟ ನಿಮ್ಗೆ ಅಲ್ಗೋಗು ಅಂತ? ಯಾವನ ಹೇಳ್ಕೊಟ್ಟವ್ನು ನಿಮ್ಗೆ?
ಮೇಡಮ್ ಅವ್ರ, ನಾನು ರಾತ್ರಿನೇ ಕೇಳ್ರಿ ಮೇಡಮ್.
ಬಂದೆ ಅಂದ್ರೆ ಏನಿಲ್ಲ ಅಲ್ಲಿ. ಏಯ್, ನಾನು ಹೇಳ್ದೆ ತಾನೇ ನಿನ್ಗೆ ಹೋಗು ಅಂತ.
ಮೇಡಮ್ ಅವರ, ನಾನು ಅದ್
ಐ ಏಯ್ ಏಯ್, ಇವಾಗ ಹೋಗ್ಬೇಕು, ಅವ್ರು ದುಡ್ಡು ಕೊಟ್ಟಿದ್ದಾರೆ.
ಮೇಡಮ್ ಹೊಸಕೋಟೆ ಬಿಟ್ಟು ಹೋಗ್ತಾ ಇದ್ರಿ ಮೇಡಮ್ ಅವ್ರ. ನಾನು 58 ಸೀಟ್ ಹಾಕಿದ್ದೇನೆ ಗಾಡಿಯಲ್ಲಿ, ನಿಜವಾಗ್ಲಿ ಮೇಡಮ್.
ಏಯ್, ಸುಳ್ಳು ಹೇಳ್ಬೇಡ. ಮನೆ ಹಾಳಾಗ್ ಹೋಗ್ತೀರಾ ಇಬ್ರು ಬರ್ಕೂಡ್ದು ನಿಮ್ ಇಬ್ರು. ಏಯ್, ಕೊಡ ಇಲ್ಲ ಅವ್ನ್ ಕರ್ಸಿದಂಗೆ.
ಇಲ್ಲಿ ಕೋಲಾರ DC ಅದ್ರ ಕೊಡ್ತೀನಿ, ಬೇಕಾದ್ರೆ ಕೇಳ್ರಿ ಮೇಡಮ್ ಅವ್ರ.
ಏಯ್, ಕರ್ಸಿದಂಗ್ ಕೊಡೋ. ಏಯ್, ಯಾವನ ಹೇಳ್ದವ್ ನಿನ್ಗೆ ಕರ್ಸಿದ್ದ ಹೋಗು ಅಂತ?
ಹಾ. ಹಲೋ ಮೇಡಮ್ ಅವರ, ಇಲ್ಲಿ ಮೇಡಮ್ ಅವರ, ಮೇಡಮ್ ಅವರ, ಮೇಡಮ್ ಅವರ, ಅದನ್ನ ಮೇಡಮ್ ಅವರ ನಾನು ಡಿಪ್ಪೋದಲ್ಲಿ
ಏಯ್, ಕೊಡೋ. ಏಯ್, ನಿನ್ನೆ ದುಡ್ಡು ಕೊಟ್ಟಿದಾರೆ ಕಣೋ, ಎಕ್ಸ್ಟ್ರಾ ಗಾಡಿ ಬೇಕು ಅಂತ ಕಂಟ್ರೋಲ್ ರೂಮ್ ಅವರು. ಏ ಮನೆ ಹಾಳ್ ನನ್ ಮಕ್ಳ, ಏ ಮನೆ ಹಾಳ್ ನನ್ ಮಕ್ಳ, ಯಾರ್ ಮನೆ ಹಾಳ್ ಮಾಡ್ಬೇಕು ಅಂತ ಕಾಯ್ಕೊಂಡ್ ಕೂತಿದ್ದೀರಾ? ದುಡ್ಡು ಕೊಟ್ಟಿರೋ ದುಡ್ಗೆ ರೂಟ್ ಅಲ್ಲಿ ಹೋಗು ಅಂದ್ರೆ.
ಮೇಡಮ್ ಅವರ, ನನ್ ಮೇಡಮ್ ಅವ್ರ, ನಾನ್ ಹೇಳದ್ರ ಕೇಳ್ರಿ ಮೇಡಮ್ ಅವರ.
ಏಯ್ ಏಯ್, ನೀನ್ ನಾಳೆಯಿಂದ ರೂಟ್ ಓಡ್ಬಿಡು, ನಿನಗ್ ಮಾಡ್ತೀನಿ. ಇವತ್ತೇ ಕಳಿಸ್ತೀನಿ ರೇ, ಚೆಕಿಂಗ್ ಅವ್ರೆ ಕಳಿಸ್ತೀನಿ ಇರು.
ಮೇಡಮ್ ಅವ್ರ, ನಾನ್ ಹೇಳದ್ರ ಕೇಳ್ರಿ, ಇಲ್ಲಿ ಏನ್ ನಡೀತನ
ಏಯ್, ಚೆಕಿಂಗ್ ಅವ್ರಿಗೆ ಫೋನ್ ಮಾಡ್ತೀನಿ ಇರು. ನನ್ ಮಗ್ನೆ, ನಿನ್ ಬಾ ನೀನು.
ಮೇಡಮ್ ಅವ್ರ, ನಾನು ಏನ್ ಹೇಳ್ತೀನಿ ಕೇಳ್ರಿ ಮೇಡಮ್ ಅವರ.
ಏಯ್ ಏಯ್, ಕತೆ ಹೇಳ್ಬೇಡ, ಕತೆ ಹೇಳ್ಬೇಡ, ಕತೆ ಹೇಳ್ಬೇಡ.
ನಿನ್ ಅದ್ರ ಡಿಪ್ಪೋದಲ್ಲೇ ಮಲ್ಗೇನ್ರಿ ನಾನು ಇದೇ ವಿಚಾರಕ್ಕನ.
ಯಾವನ್ ಹೇಳಿದ್ ನಿನ್ಗೆ ರೂಟಲ್ಲಿ ಹೋಗಕ್ಕೆ?
ಮೇಡಮ್ ಅವರ, ನಾನು ಅದಕ್ಕೆಂತ ದುಡ್ಡು ಇಸ್ಕೊಂಡ್ಬಿಟ್ಟು ಹೋಗೋಣ.
ಯಾವನ ಹೇಳಿದವನು? ಏಯ್, ಕೊಡೋ ಕಾರ್ಸಿದಿಂಗೆ, ಕೊಡೋ ಕಾರ್ಸಿದಿಂಗೆ.
ಅವ್ನ್ ಮಾತಾಡಲ್ಲ ಅಂತ ಮೇಡಮ್ ಅವರ.
ಏಯ್, ಕೊಡೋ ಕಾರ್ಸಿದಿಂಗೆ.
ಮೇಡಮ್ ಅವರ, ನಾನು ಅದಕ್ಕೆ ಡಿಪ್ಪದಲ್ಲಿ ಮುಖಂದಿನಿ ಮೇಡಮ್.
ಏಯ್, ಕೊಡೋ ಕಾರ್ಸಿದಿಂಗೆ.
ಅವ್ ಮಾತಾಡ್ತಲ್ಲ ಅಂತ ಮೇಡಮ್, ಗಾಡಿ ಓಡಿಸ್ತದಂತ.
ಏ, ಇನ್ನ ಗಾಡಿ ಹೋಗಿಲ್ಲ, ಇವಾಗ ಔಟ್ ಆಗಿರೋದು.
ಇಲ್ರಿ ಮೇಡಮ್ ಅವರ, ಇಲ್ರಿ ಮೇಡಮ್ ಅವರ.
ಮೆಜೆಸ್ಟಿಕ್ ಅಲ್ಲಿ ಇದ್ದೀರಾ? ಏ, ವಿಡಿಯೋ ಕಾಲ್ ಮಾಡೋ.
ಮೇಡಮ್, ನಿಜವಲ್ ಮೇಸ್ಟಿಕ್ ಆಯ್ತು ರೀ ಮೇಡಮ್, ಮಾಡ್ತೀನಿ.
ಏ, ವಿಡಿಯೋ ಕಾಲ್ ಮಾಡೋ. ಏ, ವಿಡಿಯೋ ಕಾಲ್ ಮಾಡೋ.
ಹ್ಞೂ ಮೇಡಮ್. ಹಲೋ ರೀ.
ಏ, ಬುಕ್ ಮಾಡ್ಕೊಂಡು ಹೋಗಕ್ಕೆ ಏನಾದ್ರು
ಏ ಮೇಡಮರ?
ಗಾಡಿ ಅದು ಬುಕ್ಕಿಂಗ್ ಐತೆ ಮಾಗಡಿ ರೋಡ್, ನೀವು ಯಾಕೆ ಹೋಗಿದ್ದೀರಿ?
ಮೇಡಮರ, ನಿನ್ನೆ ರಾತ್ರಿನೇ ಕೇಳಿರೋದ್ರೆ ನಾನು ನಿನ್ನೆ ರಾತ್ರಿ ಡಿಪೋದಲ್ಲೇ ಮಲಗಿನ ಇದೇ ವಿಚಾರಕ್ಕನ. ಯಾರು ಏನೂ ಹೇಳಿಲ್ಲ ನಮಗೆ.
ಹಾಂ, ಯಾಕೆ ಹನುಮಂತರಾಜು ಹೇಳಿಲ್ವಾ?
ಅದಕ್ಕೆ ನಾವು ಬೆಳಗ್ಗೆ ಸೆಕ್ಯೂರಿಟಿನೂ ಕೇಳಿದ್ವಿ, ಇಲ್ಲ ಅಂತಂದ್ರು. ಅದಕ್ಕೆ ನಾವು ತೊಗೊಂಬಂದ್ಬಿಟ್ವಿ ಗಾಡಿನ. ನಾವು ಬೆಳಗ್ಗೆ ಇಲ್ಲೇ ಡಿಪೋದಲ್ಲೇ ಮಲಗಿರೋದು ಇದೇ ವಿಚಾರಕ್ಕನ.
ಏ ಗಾಡಿ ಏನು ಯಾರಿಗಾನ ಎಕ್ಸ್ಚೇಂಜ್ ಕೊಟ್ಬಿಟ್ಟು ಮೊದಲು ಬನ್ನಿ.
ಎಕ್ಸ್ಚೇಂಜ್ ಕೊಡೋಕೆ ಯಾವ ಗಾಡಿ ಇಲ್ಲ ಮೇಡಮರ ಇಲ್ಲಿ. ಹಿಂದೆ ಮುಂದೆ ನಮ್ಗೆ ಯಾವ ಗಾಡಿ ಇಲ್ಲ, ಹಿಂದೆ ಮುಂದೆ ಯಾವ ಗಾಡಿ ಇಲ್ಲ ರೀ.
ಗಾಡಿಯಲ್ಲಿ ಯಾವ ಗಾಡಿ ಇಲ್ದಲೇ ಏನು ತಿರುಪತಿ ಗಾಡಿ ಇಲ್ವಾ? ಹಾಂ.
ನಮಗೆ KSRTC ಯಾವ ಇಲ್ಲ ರೀ ಸದ್ಯಕ್ಕೆ. ನಾವು ಅದನ್ನ ನೋಡಿದ್ವಿ ಇಲ್ಲಿ.
ಏ ಗಾಡಿ ಐತೆ ನೋಡು, ಒಂದು ತಿರುಪತಿ ಗಾಡಿ ಇಲ್ದಲೇ ಏನ?
ಅಲ್ಲಿ ಕೋಲಾರ DC ಅದಾನ ರೀ, ಗಾಡ್ಯಾಗ ಬೈತಾ ಇದಾನೆ ನಮಗೆ, ಅದು ಹೆಂಗೆ ಎಕ್ಸ್ಚೇಂಜ್ ಕೊಟ್ಬಿಡ್ತೀನಿ ನೀನು ಅಂತ.
ಅಲ್ಲ, ಎಕ್ಸ್ಚೇಂಜ್ ಕೊಟ್ಟು ಬಾ, ಹೇಳು ಹಿಂಗೆ ಅಂತ.
ಹ್ಞೂ ರೀ ಮೇಡಮರ. ಅಲ್ಲಿ ಮೇಡಮರ, ಕೋಲಾರ DC ನಮ್ಮ ಡಿಪೋ ಮ್ಯಾನೇಜರ್ ನಮ್ಮ ಗಾಡ್ಯಾಗ.
ಈ ಕತೆ ಏ ಕೋಲಾರ DC ಆಗಲಿ PC ಆಗಲಿ, ಅವ್ರು ದುಡ್ಡು ಕೊಟ್ಟಿರೋರು ಬಿಡ್ತಾರಾ?
ಹಾಂ ರೀ.
CC book ಮಾಡಿರೋರು
ನಾವು ಏನು ಮಾಡೋಕ್ಕಾಗತ್ತೆ ದುಡ್ಡು ನೀವು ಮತ್ತೆ ಬೆಳಗ್ಗೆ ತಾನೇ ಕೊಡ್ಬೇಕು ರೀ ನೀವು.
ನಿಂಗೆ ಬರ್ದಿಲ್ವಾ?
ಬಂದ್ಬಿಟ್ಟಿವಿ ಈಗ ನಾವು. ಈಗ ನಮ್ಮ ಕೈ ರೂಟ್ ಮೇಲೆ ನೀವು ನಮ್ಮ ಕ್ಯಾಶ್ ಕೊಡೋರು ಏನು ಕೊಡೋರು ರೂಟ್ ಮೇಲೆ ನಾವು ಬಂದ್ಬಿಟ್ಟಿವಿ.
ಬರ್ತಾನೆ ಗಾಡಿ ಬರ್ತಾನೆ, ಅಲ್ಲಿ ಎಕ್ಸ್ಚೇಂಜ್ ಕೊಟ್ಬಿಟ್ಟು ಬಾ.
ನಾವು ಕ್ಯಾಶ್ ಇಸ್ಕೊಳಕಂತ ರಾತ್ರಿ ಅಲ್ಲೇ ಮಲ್ಕೊಂಡಿನಿ.
ಏ ನೆಮ್ಮದಿಯಾಗಿ ಒಂದು ದಿವಸ ಬಂದರೂ ಸಾಕು ಒಳ್ಳೆ.
ಅದ್ರ ಬಗ್ಗೆ ಮೇಡಮರ
ಹೇಳಿದ್ದೀನಿ.
ಒಂದು ನಿಮಿಷ ಇರು. ಏಯ್, ನಿಂಗೆ ಹೇಳಿದಾರಂತೆಲ್ಲ.
ಮೇಡಮರ ಅದನ್ನ ಕೇಳಿರೋದ್ರೆ ನಾವು ಅವ್ರನ್ನ
ಚಲವಾದಿಗೆ ಹೇಳಿ.
ಇಲ್ಲಿ ನೋಡಿ, ಏನೇ ಇಲ್ವಂತೆ.
ಅದನ್ನ ಕೇಳಿರೋದ್ರೆ ನಾವು ಅದಕ್ಕೆ ಬೆಳಿಗ್ಗೆ ನಮ್ಮ ಟೈಮಿಂಗ್.
ಏಯ್ ಅನ್ನ ತಿಂತೀಯ, ಎಲ್ಲಿ ತಿಂತೀಯ ನೀನು? ನಾನು ನಿನ್ಗೆ ಹೇಳಿದ್ದು ನಿನ್ನೆ 15,000 ಅಲ್ಲಿ ಇಸ್ಕೊ ಅಂತ ಹೇಳಿಲ್ಲ ನಿನಗೆ? ಹೇಳಿಲ್ಲ ಅಂತ ಸುಳ್ಳು ಹೇಳ್ತೀಯ? ಏಯ್ ನೀನು ನೋಡು, ನೀನು ಹೋಗು, ನೀನು ಇವತ್ತು ಹೋಗು ಲೇಬರ್ ಆಫೀಸರ್.
ಮೇಡಮರ, ನಾನು ಏನು ಹೇಳ್ತೀನಿ ನಾನು ಅರ್ಥನ ಮಾಡ್ಕೊಳ್ರಿ ಮೇಡಮರ ನೀವು. ನಾನು ಅದಕ್ಕಂತ ಡಿಪೋದಾಗ ಮುಖಂದಿನಿ ರೀ ಮೇಡಮರ, ನಿನ್ನ ಮನೆಗೆ ಹೋಗಿಲ್ಲ ರೀ.
ನನ್ನ ಮಗನೇ KSRTCಲಿ KSRTCಲಿ ನೀನು ಹೆಂಗೆ ಕೆಲಸ ಮಾಡ್ತೀಯ ನೋಡ್ತೀನಿ. ಇವತ್ತೇ ಹೋಗಿ ಲೇಬರ್ ಆಫೀಸರ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಾನೇ.
ಏನಾರ ಮಾಡಿರಿ ಮೇಡಮ್.
ಮನೆಯಲ್ಲಿ ನನ್ನ ಮಕ್ಕಳ ನಿಮ್ಗೇನಾದ್ರು ನಮ್ಮನೆ ಕೆಲಸ ಮಾಡು ಅಂತ ಹೇಳಿದ್ದೀನ?
ಮೇಡಮರ ಅದಕ್ಕೆ ರೀ ಮೇಡಮರ ಡಿಪೋದಲ್ಲಿ ಮಲ್ಕೊಂಡಿರೋದು ಮೇಡಮ್.
ನಮ್ಮನೆ ಕೆಲಸ ಮಾಡು ಅಂದಿದ್ದೀನ? ದುಡ್ಡು ಇಸ್ಕೊಂಡಿದ್ದೀನಿ ಕಣೋ ಅವ್ರ ಹತ್ರ, 400 ರೂಪಾಯಿ ಟಿಕೆಟ್ ಹಂಗೆ.
ಮೇಡಮರ ಅದಕ್ಕೆ ರೀ ಮೇಡಮರ ನಾನು ಅದಕ್ಕೆ ಡಿಪೋದಲ್ಲಿ ಮಲ್ಕೊಂಡ್ರಿ ಮೇಡಮ್.
ಏ ಮನೆ ಹಾಳು ನನ್ನ ಮಗನೇ, ಅವ್ನು ಹೆಂಡತಿ ಬಿಟ್ಟು ಓಡೋಗ್ತಿದ್ದ, ಕರ್ಕೊಂಬಂದು ಕೂರ್ಸಿದ್ದಕ್ಕೆ ಕಾರ್ತಿದ್ದಂಗೆ ಅಹಂಕಾರನ. ಕೊಡೋನ್ಗೆ, ಕೊಡೋ ಫೋನ್ನ.
ಮಾತಾಡಲ್ಲ ಅಂತ
ಏ ಕೊಡಲೇ. ಏ ವಿಡಿಯೋ ಕಾಲ್ ಮಾಡ್ತೇನೋ ಎಲ್ಲಿದ್ಯಾ ಅಂತ.
ಮೇಡಮ್.
ಹೊಸಕೋಟೆ ಅಂತ ಎಷ್ಟು ಗಂಟೆಗೆ ಔಟ್ ಆಗಿದೆ? 104
ಈಗ ಮೆಜೆಸ್ಟಿಕ್ಕಿಂದ ಫೋನ್ ಮಾಡ್ತಾನೆ
ಮೆಜೆಸ್ಟಿಕ್. ಏಯ್ ಗಾಡಿ ಬರಲಿಲ್ಲ ಅಂದರೆ ಇಬ್ರು ಒಳಗೆ ಸೇರ್ಸಲ್ಲ ನನ್ನ ಮಕ್ಕಳ.
ಮೇಡಮರ
ಗಾಡಿ ಬರಲಿಲ್ಲ ಅಂದರೆ ಇಬ್ಬರನ್ನು ಒಳಗೆ ಸೇರ್ಸಲ್ಲ ಇವತ್ತು.
ಮೇಡಮ್ ಗಲಾಟೆ ಇಲ್ಲಿ DC ಅದಾರೆ ಮೇಡಮರ, ಕೋಲಾರ DC ಬೈತಾ ಇದಾರೆ ಮೇಡಮರ ನಮಗೆ ಇಲ್ಲಿ ಒಳಗಡೆ.
ಏಯ್ ಕತೆ ಹೇಳ್ಬೇಡ. ಏಯ್ ಯಾವನ ಬೈತಾರ ನಿನ್ನ?
ಅದು ಹೆಂಗೆ ಎಕ್ಸ್ಚೇಂಜ್ ಕೊಡ್ತೇನೆ? DC Kolar DC ಅದಾರೆ ಮೇಡಮರ ಗಾಡ್ಯಾಗ.
ಯಾವನ್ ಬೈತಾರದು? ಹೆಂಗಲ್ಲ ನೀನು ಹೋದೆ, ಅವ್ನು ಯಾವನ ಬೈಯಕ್ಕೆ ನಿನ್ನ? ಏಯ್ ಆ ಮನೆ ಅಲ್ಲಿ ನನ್ನ ಮಗನ್ ಕೊಡು ಕಾರ್ತಿದ್ದಂಗೆ.
ಅದು ಹೆಂಗೆ ಎಕ್ಸ್ಚೇಂಜ್ ಕೊಡ್ತೀನಿ ಅಂತ ಬೈತಿದಾರೆ ಮೇಡಮ್.
ಈಗ ಯಾವ ಗಾಡಿ ಕಳಿಸ್ಲ ನಾನು ತಿರುಪತಿಗೆ?
ಮೇಡಮರ ಅದನ್ನ ಕೇಳಿವ್ರಿ ಮೇಡಮರ ನಿನ್ನೆ.
ಎರಡು ಜನ ಇರೋದು.
57 21 ಇಟ್ಟಿದ್ದೀವಲ್ಲ, ಅಶ್ವಮೇಧ ಗಾಡಿನೇ ಇಟ್ಟಿದ್ದೀವಲ್ಲ, 91 ಗಾಡಿನೇ ಇಟ್ಟಿದ್ದೀವಿ.
ಇದು ಯಾವ ಗಾಡಿ ಇದು?
ಯಾವುದು?
ಎರಡು ಗಾಡಿ ಕಳಿಸ್ಬೇಕು.
91 102 ಲಕ್ಷ್ಮಣ್ ಅವನು.
ಅದನ್ನೇ ಹೇಳ್ತಾ ಇರೋದು, ಇಬ್ರಿಗೂ ಹೇಳಿದ್ದೆ ಕಣೋ.
ಇವ್ನು ಗಾಡಿ ಕೊಟ್ಟಿದ್ದೀನಿ ನಾನು, ಗಾಡಿ ಐತೆ ಒಂದು ಬೇರೆ ಕಳಿಸ್ತಾರೆ ಅಂತ.
ಏ ಇವ್ನಿಗೂ 1000 ಸಲ ಹೇಳ್ಬಿಟ್ಟು ಹೋಗಿದ್ದೀನಿ ಕಣೋ, ಅಷ್ಟು ಹನುಮಂತರಾಜುಗೆ 1000 ಸಲ ಹೇಳ್ಬಿಟ್ಟು ಹೋಗಿದ್ದೀನಿ.
ಈಗ.
ಏನು ಅವನೇನು ಮನೆ ಹಾಳು ಮಾಡೋಕ್ಕೆ ಇದ್ದಾನ? ಏಯ್ ನನ್ನ ಮಗನೇ, ನೀನು ಇವತ್ತೇ ಲಾಸ್ಟ್ KSRTCಲಿ ಕೆಲಸ ಮಾಡೋದು ತಿಳ್ಕೊಬಿಡು. ನಿನ್ನ ಹೆಂಡ್ತಿ ಫಸ್ಟ್ ಹೆಂಡ್ತಿಗೆ ಫೋನ್ ಮಾಡ್ತೀನಿ.
ಅದು ಸತ್ತು ಬಿಡ್ತೀನಿ ಬಿಡ್ರಿ ಮೇಡಮ್ ಸಾಯಂಕಾಲ ಬಂದು ನಾನೇ.
ಹೋಗಿ ಹೋಗಿ ಇಲ್ದಿದ್ರೆ ತೊಲಗು. ದುಡ್ಡು ಕೊಟ್ಟಿದ್ದಾರ ಪಾಪಿ ನನ್ನ ಮಕ್ಕಳ. ಒಂದು ಗಾಡಿ ಅದು ಇನ್ನೊಂದು ಗಾಡಿ ಅದು ಕಳ್ಸಿದ್ರೆ ಏನಂತಾರೋ?
ನಿಮ್ಮ ನಿಯತ್ತು ಅನ್ನ ತಿಂತೀರಲ್ಲ ನಿಯತ್ತ.
ಅಲ್ಲ ಮೇಡಮ್ ಅವ್ರ, ನಾ ಇದೇ ವಿಚಾರಕ್ಕೆ ಮೇಡಮ್ ಅವ್ರ, ನಾ ಡಿಪೋದಲ್ಲೇ ಮಕ್ಕೊಂದಿನಿ ಮೇಡಮ್ ಅವ್ರ. ಅದೇ ವಿಚಾರಕ್ಕೆ ಡಿಪೋದಲ್ಲೇ ಮಕ್ಕೊಂದಿನಿ ಮೇಡಮ್ ಅವ್ರ ನಾನು.
ಏಯ್, ಅವನು ಯಾವನೋ ಕಾರ್ತಿದ್ದ ಆ ಕಂತ್ರಿ ನನ್ನ ಮಗಂಗೆ ಹೋಗೋಕ್ಕಾಗಿಲ್ಲ ಅಂದರೆ ಬಿಟ್ಬಿಟ್ಟು ಹೋಗ್ಬೇಕಿತ್ತು ಗಾಡಿನ, ಹೋಗೋಕೆ ಯೋಗ್ಯತೆ ಇಲ್ಲ ಅಂದರೆ. ಏಯ್ ಕೊಡಲೇ, ಕಿಸಿಬೇಡ. ಏಯ್, ನಾಳೆಯಿಂದ ನೀವು ಇಬ್ಬರು ಆ ರೂಟ್ ಓಡ್ಕೂಡ್ದು, ಓಡ್ಕೂಡ್ದು ನಾಳೆಯಿಂದ.
ಹಾಂ ಮೇಡಮ್.
ಕೇಳಿದ್ರಲ್ಲ ನೇತ್ರಾವತಿ ಮೇಡಮ್ ಅವರು ಕಾರ್ಮಿಕರಿಗೆ ಹೇಗೆ ಬಾಯಿಗೆ ಬಂದಂಗೆ ಬೈದು ಯಾವ ರೀತಿ ಮಾತಾಡ್ತಾರೆ ಅಂತ. ಇದಿವ್ರಿಗೆ MD ಸಾಹೇಬರು, ಲಕ್ಷ್ಮಣ್ ಸಾಹೇಬರು ಯಾಕೆ ಬುದ್ಧಿ ಕಲಿಸ್ತಾರೋ ಕಾದು ನೋಡಬೇಕಾಗಿದೆ. ಈಗಾಗಲೇ ನೇತ್ರಾವತಿ ಮೇಡಮ್ ಅವ್ರ ಮೇಲೆ ಹಲವಾರು ಕೇಸ್ಗಳು, ಪ್ರಕರಣಗಳು ಅಂದರೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿತ್ತು. ಆದರೂ ಇನ್ನೂ 6ನೇ ಡಿಪೋದಲ್ಲೇ ಇದ್ದಾರಂದರೆ ಇದರ ಒಳ ಮರ್ಮ ಏನು ಅಂತೇಳಿ ತಿಳಿಬೇಕಾಗಿದೆ. ಇವ್ರಿಗೆ ಅಧಿಕಾರಿಗಳು ಬುದ್ಧಿ ಕಲಿಸ್ಬೇಕಾಗಿದೆ.